ಕುರ್ಚಿ ಕಂಟಕಕ್ಕೆ ಬರ್ತಕ್ಕ, ಕುರ್ಚಿ ಅಲ್ಲಿ ಭದ್ರವಾಗಿದೆ, ಕಂಟಕ ಅನ್ನೋದು ಇಲ್ವೇ ಇಲ್ಲ.
ಡಿಸ್ಪ್ಯೂಟ್ ಇಲ್ವಾ ಸರ್? ಏನು ಡಿಸ್ಪ್ಯೂಟ್ ಅಂತ ಏನಿಲ್ಲ.
ಎಲ್ಲಿದೆ?
ಇನ್ನು 5 ವರ್ಷನೂ ಕಣ್ಣ ಭದ್ರವಾಗಿರುತ್ತಾ ಅಂತ.
ಕಾಂಗ್ರೆಸ್ ಸರ್ಕಾರ 5 ವರ್ಷ ಸುಭದ್ರವಾಗಿ ತನ್ನ ಅವಧಿಯನ್ನು ಪೂರೈಸಿ 2028ಕ್ಕೆ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ.
ಸಿದ್ದರಾಮಯ್ಯನವ್ರು ಇರ್ತಾರ ಅಂತ, ಸಿದ್ದರಾಮಯ್ಯನವ್ರು ಇರ್ತಾರ ಅಂತ ಸರ್.
ಈಗ
ಆ?
ಸಿದ್ದರಾಮಯ್ಯನವರು 5 ವರ್ಷ ಇರ್ತಾರಾ?
5 ವರ್ಷ ಸಿದ್ದರಾಮಯ್ಯನವರೇ ಇರ್ತಾರೆ.
ಸಿದ್ದರಾಮಯ್ಯನವರೇ ಭದ್ರವಾಗಿ ಕುರ್ಚಿಯಲ್ಲಿ ಇದ್ದಾರೆ, ಅವರು ಆಡಳಿತ ಮಾಡ್ತಾ ಇದ್ದಾರೆ, ಆಡಳಿತವನ್ನು ಅದೇ ಕುರ್ಚಿಯಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ.
ಸತೀಶ್ ಜಾರಕಿಹೊಳಿ ಅವರು ಇವತ್ತು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಸ್ಪಷ್ಟತೆಯನ್ನ ಕೇಳಿದ್ದಾರೆ. ಇಲ್ಲ ಅವರೇ ಮುಂದುವರಿತಾರೆ ಅಥವಾ ಹೊಸಬರನ್ನ ಆಯ್ಕೆ ಮಾಡ್ತೀರಾ, ತಾವು ದಯವಿಟ್ಟು ನಿರ್ಧಾರ ತಿಳಿಸಿ ಅಂತ ಹೇಳಿ.
ಈ ವಿಷಯಗಳು ಹೈಕಮಾಂಡ್ ಹಂತದಲ್ಲಿ ತೀರ್ಮಾನ ಆಗೋ, ನಮ್ಮ ಹಂತದಲ್ಲಿ ಆಗೋಲ್ಲ.
ಅಲ್ಲ, ಯಾಕಂದ್ರೆ ಅವ್ರು ಹೇಳ್ತಿರುವಂಥದ್ದು ಬದಲಾವಣೆ ಆಗೋದಾದ್ರೆ ಹೇಳ್ಬಿಡಿ, ಗೊಂದಲ ಮೂಡ್ಸೋದು ಬೇಡ ಅಂತ.
ಸಮಯ ಆಗುತ್ತೆ.
ಅದೇ ಇವೆಲ್ಲ ಅಲ್ಲಿ ಹೈಕಮಾಂಡ್ ಅಂತ ತೀರ್ಮಾನ ಆಗೋ ಸಬ್ಜೆಕ್ಟ್ಗಳು. They are not the subject be decided in the state.
ಅಲ್ಲ, ಅಂದ್ರೆ ಸಚಿವರುಗಳು ಅಧ್ಯಕ್ಷರಾದ್ರೆ ಪಾರ್ಟಿಗೆ ಸಮಯವನ್ನು ಕೊಡಕ್ ಆಗ್ತಾ ಇಲ್ಲ ಅಂತ ತಮಗೂ ಹಂಗ ಅನ್ಸುತ್ತಾ? ಅಂದ್ರೆ ಎರಡೂ ಉದ್ರೇಕ ಆಗಬಾರ್ದು ಅಂತ.
ಎಲ್ಲ ವಿಷಯಗಳನ್ನು ಹೈಕಮಾಂಡು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಈಗ ಸಿಎಂ ಕುರ್ಚಿ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಸಾಕಷ್ಟು ಜನ ರೇಸ್ ನಲ್ಲಿದ್ದಾರೆ ಅಂತೇಳಿ ಮಹದೇವಪ್ಪ ಅವರು ರೇಸ್ ನಲ್ಲಿದ್ದಾರೆ ಅನ್ನೋದು ಚರ್ಚೆ ಇದೆ. ಸೊ ತಾವು ಸಹ ರೇಸ್ ನಲ್ಲಿದ್ದೀರಾ ಅಥವಾ ತಾವು
ಈಗ ಯಾವ ರೇಸು ನಡೀತಾ ಇಲ್ಲ, ರೇಸು ಸಂಪೂರ್ಣವಾಗಿ ಗುರಿ ಮುಟ್ಟಿ ಆಗಿದೆ. ಆ ಭದ್ರವಾಗಿ ಗೆಲುವಾಗಿರೋದ್ರಿಂದ, ಭದ್ರವಾಗಿ ಕುರ್ಚಿ ಇರೋದ್ರಿಂದ ಅದು ಮುಂದುವರಿತದೆ.
ಈ ದಲಿತ ಸಿಎಂ ಅಂದಾಗ ನಿಮ್ಮ ಹೆಸರು ಬರುತ್ತೆ ಸರ್,
ದಲಿತ ಸಿಎಂ ಹೆಸರು ಕೇಳಿ ಬಂದಾಗೆಲ್ಲ ಮಹದೇವಪ್ಪ ಅವರ ಹೆಸರು ಸಹ ಓಡಾಡ್ತದೆ. ದಲಿತ ಸಿಎಂ ಕೂಗು ಕೇಳಿದಾಗ
ದಲಿತ ಸಿಎಂ ವಿಚಾರದಲ್ಲಿ.
ಈಗ ರೇಸು ಇಲ್ದೇನೆ, ಕುರ್ಚಿ ಖಾಲಿ ಇಲ್ದೇನೋ ಇವೆಲ್ಲ ಬರೀ ಮಾತುಗಳು.
ತಾವು ಜವಾಬ್ದಾರಿ ನೀಡದೆ ಸಿದ್ಧರಿದ್ದೀರಾ ಅಂತ ತಾವು
ಅಲ್ಲ, ಯಾವಾಗ ಸರ್ ದಲಿತರು ಸಿಎಂ ಆಗೋದು ಕಾಂಗ್ರೆಸ್ನಲ್ಲಿ? ಯಾವಾಗ ಸರ್? ಆ ಥರ ಅವಕಾಶ ಸಿಗೋದಿಲ್ವಾ ಅಂತ.
ಅಲ್ಲ, ಎಲ್ಲರೂ ಆಗಬೇಕು. ಅದು ಹೈಕಮಾಂಡು ಸೂಕ್ತ ಸಮಯ ಬಂದಾಗ, ಸನ್ನಿವೇಶಗಳು ಬಂದಾಗ ಖಂಡಿತವಾಗಿ ಆಗುತ್ತೆ.
ನಿಮಗೆ ಜವಾಬ್ದಾರಿ ಅದು ಬಂದ್ರೆ, ಒಲ್ದು ಬಂದ್ರೆ, ಒಲ್ದು ಬಂದ್ರೆ, ಹೈಕಮಾಂಡ್ ಇಂದ ಒಲ್ದು ಬಂದ್ರೆ ಮಹದೇವಪ್ಪ ಅವರು ಸಿದ್ಧರಿದ್ದಾರಾ?
ಸದ್ಯಕ್ಕೆ 2028ರ ತನಕ ಅದಿಲ್ಲ, 28 ಆದಮೇಲೆ ನೋಡೋಣ.